ನಮ್ಗ್ ಗೊತ್ತಿಲ್ಲ ಅದೇನ್ ಮಾಡ್ತಾರ ನಮ್ಗ್ ಗೊತ್ತಿಲ್ಲ. ಡ್ರಾಯಿಂಗ್ ಸರ್ ಇಲ್ಲೇ ಬೇಕಿಲ್ಲಿ. ಅವ್ರೇನ್ ತಪ್ಪು ಮಾಡಿಲ್ಲ, ಅವ್ರೇನ್ ಏನ್ ತಪ್ಪು ಮಾಡಿಲ್ಲ. ಇವಾಗ ಇಲ್ಲಿ ಒಳ್ಳೆಯವ್ರ ನಿಯತ್ತಿಲ್ಲ, ಇವಾಗ ಒಳ್ಳೆಯವ್ರ ಕೈನ್ ಕಾಲ ಇಲ್ಲ. ಮಂಜುನಾಥ್ ಸರ್ ಇಲ್ಲಿ ಇರ್ಬೇಕು, ಪ್ರಿನ್ಸಿಪಾಲ್ ಹೋಗ್ಲಿ ಬೇಕಾದ್ರೆ. ಮಾನಸ್ ಇದು ಇದು ಡ್ರಾಯಿಂಗ್ ಸರ್ ಇಲ್ಲಿ ಇಲ್ಲೇ ಬೇಕು, ನಮ್ಗೆ ಗೊತ್ತಿಲ್ಲ. ಇವಾಗ ಟ್ಯೂಷನ್ ಬರಲ್ಲ ನಾವು. ಡ್ರಾಯಿಂಗ್ ಸರ್ ಬಂದ್ರೆ ನಾವೇನೋ ಮಾಡ್ಕೊಂತೀವಿ. ಡ್ರಾಯಿಂಗ್ ಸರ್ ಇಲ್ಲಿ ಇಲ್ಲೇ ಬೇಕಷ್ಟೇ.
ಯಾಕೋ ತುಂಬ ಬೇಜಾರಾಗ್ತಾಯಿದೆ. ಕ್ಯಾಸ್ಟಿಸಮ್ಮು, ಮಕ್ಕಳನ್ನು ಬಳಸ್ಕೊಳ್ಳೋ ರೀತಿ, ಮಕ್ಕಳಿಗೆ ಹಾಕೋ ಊಟ, ಪ್ರತಿಯೊಂದರಲ್ಲೂ ತುಂಬಾ ಮೋಸ ಮಾಡಿದ್ದಾರೆ. ಮಕ್ಕಳಿಗೆ ಈ ಥರ ಮಾಡಬಾರ್ದಿತ್ತು.
ಅದು ಎಸ್ ಸಿ ಎಸ್ ಟಿ ಮಕ್ಕಳನ್ನ ಅದರೊಳಗಡೆ ಇಳಿಸ್ಬಿಟ್ಟು ಕ್ಲೀನ್ ಮಾಡಿಸಿದ್ದಾರೆ.
ಅವಶ್ಯಕತೆ ಇಲ್ದಿದ್ದು, that is what. ಏನೇ ಇರಲಿ, ಈಗ ಬಂದಿದೆ ಅಂತೆ, ಸಕ್ಕಿಂಗ್ ಮಷೀನು ಬಂದು ಹೋಗಿದೆ ಅಂತೆ, ಎಲ್ಲ ಕ್ಲೀನ್ ಆಗಿದೆ. ಅದೇನೋ ಸ್ಟಕ್ ಆಗಿತ್ತು, ಅದನ್ನು ತೆಗ್ಸ್ಬೇಕು. ಅದಕ್ಕೂ ನಮ್ಮ ಏನು ಬೇಡ, ನಮ್ಮ ಪಿ ಡಿ ಒ ಕಾಲ್ ಮಾಡಿದ್ರೆ they will make arrangements.
ಈ ತರ ಗುಂಡಿಗೆ ಇಳಿಸೋದು ತಪ್ಪು ಅಂತ ನಿಮ್ಗೆ ಗೊತ್ತಾ?
ಗೊತ್ತು.
ಇಳಿಸಬಾರ್ದು ಅಂತ ಮತ್ತೆ ಗೊತ್ತಿದ್ದು ಯಾಕೆ ಇವ್ರು
ಗೊತ್ತು. ನಾವು ಪ್ರಾನ್ಸ್ ಪ್ರಿನ್ಸಿಪಾಲ್ ಅಂತ ಪ್ರಿನ್ಸಿಪಾಲ್ ಅಂತ ಮರ್ಯಾದೆ ಕೊಟ್ಬಿಟ್ಟು ಇಳಿತೀರಿ.
ಅವತ್ತು ಪನಿಷ್ಮೆಂಟ್ ಕೊಡ್ದಲ್ಲಿ ಸರ್, ನನಗೆ ಬೆನ್ಮೂಳೆ ಎಲ್ಲ ಫುಲ್ಲು ನೋವು ಎತ್ಕೊಂಡ್ರಿ ಸರ್.
ಇಲ್ಲಿ ಲೆಕ್ಕ ಇಪ್ಪತ್ತು ಲೀಟ್ರು ಲೆಕ್ಕ ಬರೀತಾರೆ. ಅಲ್ಲಿಂದ ಡೈರಿಯಿಂದ ತರೋದು ನಾಲ್ಕು ಲೀಟ್ರ್ ಹಾಲು. ಇನ್ನೂರ ನಲ್ವತ್ತು ಜನ ಮಕ್ಕಳಿದ್ದಾರೆ. ನೀರು ಹಾಕಿ ನೀರೇ ಇನ್ನು ಹಾಕೋದು, ನೀರು ಹಾಕಿ ಇದನ್ನ ಕೊಡೋದು. ಈ ವಾರಕ್ಕೊಂದ್ಸಲ ಮೊಟ್ಟೆ ಕೊಡ್ತಾರಲ್ಲ, ಆ ಮೊಟ್ಟೆ ಕೆಟ್ಟೋಗಿರೋ ಮೊಟ್ಟೆನ ಇದು ಮಾಡ್ತಾರೆ. ಅದನ್ನು ತಿಂದ್ಬಿಟ್ಟು ಫುಡ್ ಪಾಯ್ಸನ್ ಆಗಿದೆ. ಇದು ಮೇಯ್ನು. ನಿನ್ನೆ ಇಲ್ಲಿ ಇದೈತೆ, ಫಿಟ್ ಐತೆ, ಅದು ಎಸ್ ಸಿ ಎಸ್ ಟಿ ಮಕ್ಕಳನ್ನ ಅದರೊಳಗಡೆ ಇಳಿಸ್ಬಿಟ್ಟು ಕ್ಲೀನ್ ಮಾಡಿಸಿದ್ದಾರೆ. ಅದಕ್ಕೆ ಇವಾಗ ಆ ಹುಡುಗನಿಗೆ ಕಾಲ್ಗೆ ಏಟು ಬಿದ್ದೈತೆ, ಅವನ್ನ ಎತ್ಕೊಂಡೋಗಿ ಇವಾಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ.
ಅಲ್ಲಿ ಅಲ್ಲಿ ಅಲ್ಲಿದ್ದರು ಪ್ರಿನ್ಸಿಪಾಲ್ ಮಿಸ್ ಮರದ ಕೆಳಗಡೆ ಕೂತ್ಕೊಂಡಿದ್ರು. ಆಮೇಲೆ ಆಂಟಿ ಅವ್ರು ಬಂದು ಅದು ತೆಗೆದ್ರು. ಅವಾಗ ನಾವು ಅಲ್ಗೋದೆ ಅಲ್ಗೋದ್ನಿ. ಮತ್ತು ಇವರೆಲ್ಲ ಪೃಥ್ವಿರಾಜ್ ಅಂದರು, ಅವ್ರ ಇಟ್ಕೊಂಡು ಇಡಿಯೋ ಪೃಥ್ವಿರಾಜ್ ಅಂದರು. ಇಳ್ದಾಗ ಪ್ರಿನ್ಸಿಪಾಲ್ ಮಿಸ್ ಹಿಂದ್ಗಡೆನೇ ಇದ್ದರು. ನಾನು ಅಲ್ಲೇ ಇದ್ದೆ. ನಾನು ಇಳ್ದೆ ಒಂದು ಎರಡು ಬಕೆಟ್ ಎತ್ತಾಕ್ಮೇಲೆ ಬೈದರು ಪ್ರಿನ್ಸಿಪಾಲ್ ಮಿಸ್ ಅವ್ರನ್ನ, ಏನಕ್ಕೆ ಇಳಿಸಿದ್ದು ಅಂತ.
ಯಾರು ಬೈದಿದ್ದು?
ಪ್ರಿನ್ಸಿಪಾಲ್ ಮಿಸ್.
ಪ್ರಿನ್ಸಿಪಾಲ್ ಬೈದಿದ್ದು. ಯಾರಿಗೆ ಬೈದಿದ್ದು?
ಆಂಟಿ ಅವ್ರನ್ನ. ಏನು ಅದು ಹೋಗ್ತಾ ಇಲ್ಲ ನೀರು ಅಂದರು. ಇಲ್ಲ ಅಂದ್ರು ಅವರು. ಮತ್ತೆ ಮುಚ್ಚಿಕ್ರಿ ಅದನ್ನ, ಮುಚ್ಚಿ.
ಎಷ್ಟು ಜನ ಇಳಿದಿದ್ದಾರೆ ನಿಮ್ ಜೊತೆಗೆ?
ನನ್ನ ಜೊತೆ ಇವನಿದ್ನೋ ಇವನು
ಲೆಕ್ಕ ಎಷ್ಟು ಲೆಕ್ಕ ಇತ್ತು?
ಒಂದು ಹದಿನೈದು ಜನ.
ಹದಿನೈದು ಜನ ಇಳಿದಿದ್ದೀರಾ?
ನಾನು ಡ್ರಾಯಿಂಗ್ ಡ್ರಾಯಿಂಗ್ ಕ್ಲಾಸಲ್ಲಿದ್ದೆ ಸರ್. ಮುಗಿಸ್ಕೊಂಡು ಅವ್ರ ಜೊತೆಲೇ ಬಂದೆ ಸರ್. ಇವರೆಲ್ಲ ಗಲಾಟೆ ಮಾಡಿದ್ದಕ್ಕೆ ಪನಿಷ್ ಬ್ಯಾಗ್ ಎತ್ಕೊಂಡು ಡಾರ್ಮೆಂಟಿಗೆ ಕಳಿಸ್ತಾರೇನೋ ಅಂತ ಹಂಗೆ ಬಂದೆ ಸರ್. ನಾ ಹಿಂಗೆ ನಡೀರಿ ಅಸೆಂಬ್ಲಿ ಹತ್ರ ಅಂದೆ ಸರ್. ನಾವು ಹೋಗಿ ಲೈನಲ್ಲಿ ನಿಲ್ಕೊಂಡ್ರೆ ಸರ್, ಪನಿಷ್ಮೆಂಟ್ ಕೊಟ್ಟಿದ್ದೆ ಸರ್.
ಯಾರು ಕೊಟ್ಟಿದ್ದು?
Social sir sir.
ಏನ್ ಪನಿಷ್ಮೆಂಟ್ ಕೊಟ್ಟರು?
Kneel down, bag ಹಾಕೊಂಡು ಸರ್.
ಯಾವ ತರ ತೋರಿಸ್ಬೋದಾ? ಯಾವ ತರ?
ಮತ್ತು
ಬ್ಯಾಗ್ ಹಿಂದ್ಗಡೆ ಹಾಕೊಂಡು
ಸರ್, ಬ್ಯಾಗ್ ಹಿಂದ್ಗಡೆ ಹಾಕೊಂಡು ಆ ಕಡೆ ಸರ್, ಆಮೇಲೆ ಮೇಲೆ ಹಾಕಿ ಸರ್, ಆಮೇಲೆ ಹಂಗೆ ಮೇಲೆ ಎತ್ಕೊಂಡು
ಹಿಂಗ್ ನಿಂತ್ಕೊಬೇಕು, ಬ್ಯಾಗ್ ಹಿಂಗ್ ಇಟ್ಕೊಬೇಕು, ಮತ್ತೆ ಕೈ ಮೇಲೆ ಕೆದ್ದಿದ್ರೆ ಕೋಲಲ್ಲಿ ಹಿಂಗೆ ಬಿಡ್ತಾರೆ.
ನಡಿಬೇಕಾ ಹಂಗೆ?
ಮತ್ತೆ ದೇವ್ರಂಗ್ ಬಂದ್ರು ಸರ್ ಡ್ರಾಯಿಂಗ್ ಸರ್ ಅವರು, ನಮ್ಗೆ ಹೋಗೋದ್ ಇಷ್ಟ ಇಲ್ಲ ಸರ್, ಬಂದ್ಬಿಡ್ಲಿ ಸರ್ ಅವರು.
ಡ್ರಾಯಿಂಗ್ ಸರ್ ಯಾರು?
ಡ್ರಾಯಿಂಗ್ ಸರ್ ಮುನಿಯಪ್ಪ ಸರ್ ಅಂತ, ಅವ್ರು ಹೋಗೋದ್ ನಮ್ಗೆ ಇಷ್ಟ ಇಲ್ಲ ಸರ್.
ಅವರನ್ನು ಅರೆಸ್ಟ್ ಮಾಡಿದಾರಾ?
ಅವ್ರನ್ನ ಎಸ್ ಸರ್.
ಈಗ ಯಾರು ನಿಮ್ಗೆ ಜಾಸ್ತಿ ಟಾರ್ಚರ್ ಕೊಡ್ತಾ ಇದ್ದಿದ್ದು? ಅವರೊಬ್ರೇನಾ?
Yes sir. ಇವಾಗ ನಮ್ಗೆ ಯಾರು ಹೋದ್ರೂ ಪರವಾಗಿಲ್ಲ, ಮಾರಸ್ ಸರ್ ಡ್ರಾಯಿಂಗ್ ಸರ್ ಬಂದ್ಬಿಟ್ರೆ ಸಾಕು ಸರ್ ನಮ್ಗೆ.
ಹೌದಾ?
Yes sir.
ಉಳಿದವರು ಪ್ರಿನ್ಸಿಪಲು?
ಅದೆಲ್ಲ ನಂಗ್ ನಮ್ಗೆ ಬೇಡ ಸರ್, ಅವರಿಬ್ರು ಬಂದ್ರೆ ಸಾಕು.
ಓಕೆ. ಈಗ ಅದು ಮಲದ ಗುಂಡಿಗೆ ಯಾರನ್ನೆಲ್ಲ ಇಳಿಸಿದ್ದಾರೆ?
ಇದು ನೈನ್ತ್ ಸ್ಟ್ಯಾಂಡರ್ಡು ಸೆವೆಂತ್ ಸ್ಟ್ಯಾಂಡರ್ಡ್ ಅವ್ರನ್ನ, ಸೆವೆಂತ್ ಪೃಥ್ವಿರಾಜ್ ಅಂತಿದ್ದಾನೆ, ಅವನ್ನ ಅಲ್ಲಿ ಮುಂದ್ಗಡೆ ಅಲ್ಲೈತೆ.
ಇಳಿಸಿದಾರಾ? ಸೂಚನೆ ಬರ್ತಾ ಇದೆ.
ಇವಾಗ ಮೇಡಮನ ಕಡೆಯಿಂದ ನಡೀತೈತೆ ಎಲ್ಲ ವ್ಯವಹಾರ.
ಮೇಡಮ್ ಅಂದ್ರೆ ಅವರು principal madam ಅಂದ್ರೆ ಅದಕ್ಕಿಂತ ಮೇಲಿನ ಅಧಿಕಾರಿಗಳಿಗೆ ಈ ವಿಷಯ ಗೊತ್ತಿಲ್ಲ.
ಅಂದರೆ principal madam, principal madam ಈ ವಿಷಯ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಇವತ್ತು ಅವರನ್ನು ಕೂಡ ಅಮಾನತು ಮಾಡಿದ್ದಾರೆ.
ಮಾಡಿದ್ದಾರೆ.
ಹೌದು.
ಏನು ಮಾಡಿದ್ರಿ ಏನು ಸರ್, ಸಿಕ್ಸ್ ಮಂತ್ಸ್ ತಾನೇ, ಸಿಕ್ಸ್ ಮಂತ್ಗೆ ಏನೋ ತಿರ್ಗಿ ದುಡ್ಡು ಕೊಡ್ತಾರೆ, ಮತ್ತೆ ಹಾಕ್ಕೊಂಬರ್ತಾರೆ.
ಹ್ಮ್ ಹ್ಮ್
ರೀಸೆಂಟಾಗಿ ಈ ಅಮ್ಮ ಅಲ್ಲಿ ಪಾರ್ಶ್ಗನಹಳ್ಳಿ ಅಂತ ಐತೆ, ಅಲ್ಲಿ ಸೇಮ್ ಮೊರಾರ್ಜಿ ದೇಸಾಯಿ ಸ್ಕೂಲೇ, ಅಲ್ಲಿ ಸಸ್ಪೆಂಡ್ ಆಗಿದ್ಲು.
ಹ್ಮ್ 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 ಹ್ಮ್
ಇದು ಸೇಮ್ ಕೇಸೆ, ಹಿಂಗೆ ಮಾಡಿ ಸಸ್ಪೆಂಡ್ ಆಗಿದ್ಲು.
ಹ್ಮ್ ಹ್ಮ್
ಸಸ್ಪೆಂಡ್ ಆಗಿದ್ದಾದಮೇಲೆ ಅಲ್ಲಿಂದ ರೀವರ್ಕ್ ಮಾಡಿಸ್ಕೊಂಬಂದು ಇಲ್ಲಿಗೆ ಬಂದ್ಲು.
ಹ್ಮ್.
ಸೇಮ್ ಇಲ್ಲಿ ಅದೇ ಮಾಡ್ತಾರೆ.
ಇದುವರೆಗೂ ಶಾಲೆಯಲ್ಲಿ ತುಂಬ ಸ್ಟ್ರಿಕ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತು ಎಲ್ಲ ನೋಡಿ ಯಾಕೋ ತುಂಬ ಬೇಜಾರಾಗ್ತಾಯಿದೆ. ಕ್ಯಾಸ್ಟಿಸಮ್ಮು, ಮಕ್ಕಳನ್ನು ಬಳಸ್ಕೊಳ್ಳೋ ರೀತಿ, ಮಕ್ಕಳಿಗೆ ಹಾಕೋ ಊಟ, ಪ್ರತಿಯೊಂದರಲ್ಲೂ ತುಂಬಾ ಮೋಸ ಮಾಡಿದ್ದಾರೆ. ಮಕ್ಳಿಗೆ ಈ ಥರ ಮಾಡಬಾರ್ದಿತ್ತು, ಮಾಡಿದ್ದಾರೆ. ತುಂಬ ಬೇಜಾರಾದಂಥ ಸನ್ನಿವೇಶಗಳು ಬೆಳಗಿನಿಂದ ನೋಡಿಬಿಟ್ಟಿದ್ದೀವಿ, ತುಂಬ ಬೇಜಾರಾಗ್ತಾಯಿದೆ.
ಇಲ್ಲಿ ಭಾರತಮ್ಮ ಅಂತ ಪ್ರಿನ್ಸಿಪಾಲು ಕರ್ತವ್ಯ ಲೋಪ ಎಸಗಿದ್ದಾರೆ, ಕಂಡು ಬಂದಿದೆ. ಆಮೇಲೆ ಇಲ್ಲಿ ಮಕ್ಕಳನ್ನು ನಾವು ಮತ್ತು ನಮ್ಮ ಕಾನೂನು ಸೇವೆ ಪ್ರಾಧಿಕಾರಗಳ ಜಡ್ಜು ಸಹ ಬಂದಿದ್ದರು. ಎಲ್ಲ ವಿಚಾರಿಸಿದಾಗ ಮಕ್ಕಳು ಇಲ್ಲಿ ನಡೀತಕ್ಕಂಥ ಅವ್ಯವಸ್ಥೆಗಳನ್ನು ನಮಗೆಲ್ಲ ನೀಟಾಗಿ ಹೇಳಿದ್ದಾರೆ. ಇದ್ರ ಬಗ್ಗೆ ಈಗಾಗಲೇ ಮೂರು ಜನ ಸಿಬ್ಬಂದಿಯನ್ನು ಸರ್ಕಾರ ಸಸ್ಪೆಂಡ್ ಮಾಡಿದೆ. ಇನ್ನು ನಾಲ್ಕು ಜನದ ಮೇಲೆ ಈಗ ಪೊಲೀಸಲ್ಲಿ ಕ್ರಿಮಿನಲ್ ಕೇಸ್ ಆಗಿದೆ. ಮತ್ತು ಏನೇ ಆಗಲಿ, ಇದು ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರನ್ನ ಸೇವೆಯಿಂದನೇ ವಜಾ ಮಾಡಬೇಕು. ಅವ್ರಿಗೆ ಮತ್ತೆ ಕೊಟ್ಟಾಗ ಏನಾಗ್ತದೆ, ಇನ್ನೂ ಒಂದು ಹಾಸ್ಟೆಲಲ್ಲಿ ಹಿಂಗೆ ರಿಪೀಟ್ ಆಗ್ತದೆ. ಅದೇ ಮಕ್ಕಳ ಜೊತೆಯಲ್ಲಿ ಸೂಕ್ಷ್ಮ ವಿಚಾರ ಇದು, ಮಕ್ಕಳ ಜೊತೆಯಲ್ಲಿ ಈ ಥರ ಮಾಡಿರೋದು ತಪ್ಪದು.
ಏನು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಚೆನ್ನಾಗಿದೆ ವರ್ಧ ಎಲ್ಲ ಶಾಲೆಗಳು, ಆದರೆ ಇಲ್ಲಿ ಮಾತ್ರ ಸಾಮರಸ್ಯ ಇಲ್ಲದೆ ಈ ಮಟ್ಟಕ್ಕೆ ನಡೆದಿರತಕ್ಕಂಥದ್ದು ಇದು ಅಹಿತಕರ ಘಟನೆ ಅಂತ ನಾವು ಪರಿಗಣನೆಗೆ ತಗೋಬೋದು. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂಥ ಏನು ಆ ಪ್ರಿನ್ಸಿಪಲ್ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಟೀಚರ್ಸ್ ಏನು ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ರೆ ಮೂರು ಜನ, ಅವರು ಈಗಾಗಲೇ ಬೆಳಗ್ಗೆ ಮಧ್ಯಾಹ್ನನೇ ಸಸ್ಪೆಂಡ್ ಆಗೋಯ್ತು. ಮತ್ತು ಉಳಿದಂಥವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದೀವಿ. ಮತ್ತು ಇಲ್ಲಿ ಇಬ್ಬರು ಟೀಚರ್ಸ್ ಇಲ್ಲಿರ್ತಕ್ಕಂಥವ್ರು ಕೂಡ ಕೆಲಸಕ್ಕೆ ಬಾರದ ರೀತಿಯಲ್ಲಿ ಈಗ ಬೇರೆಯವರು ಕೂಡ ಪಕ್ಕದ ಸ್ಕೂ ವಸತಿ ಶಾಲೆಯಲ್ಲಿ ಟೀಚರ್ಸ್ ಕೂಡ ಈಗ ಮಾಡ್ಲಿಕ್ಕೆ ಹೇಳಿದ್ದೀವಿ. ಇಲ್ಲಿರ್ತಕ್ಕಂಥ ಟೀಚರ್ಸ್ ಇವತ್ತು ನೈಟು ನಾಳೆ ಇರ್ತಕ್ಕಂಥದ್ದು ಮತ್ತು ಪಕ್ಕದ ಶಾಲೆಯಲ್ಲಿ ಇರ್ತಕ್ಕಂಥದ್ದು ವ್ಯವಸ್ಥೆನೇ ಬದಲಾವಣೆ ಆಗಬೇಕು. ಎಲ್ಲಿಯೂ ಕೂಡ ಈಗಾಗಲೇ ಈ ರೀತಿ ಮುಂದಿನ ದಿನಗಳು ಆಗಬಾರದು ಅಂತಕ್ಕಂಥದ್ದು ಆಗಬೇಕು ಅಂತೇಳಿ ಈಗ ಎಫ್ ಐ ಆರ್ ಆಗಿದೆ. ಈಗಾಗಲೇ ಒಂದು ಮೂರ್ನಾಲ್ಕು ಇಬ್ಬರು ಮೂರು ಜನನ ಕೂಡ ಈಗಾಗಲೇ ಕಸ್ಟಡಿಗೆ ತಗೊಂಡಿದ್ದಾರೆ. ಇನ್ನು ಮುಂದಿನ ದಿನಗಳಾಗದಂತೆ ಅದಕ್ಕೆ ಮಕ್ಕಳು ಕೂಡ ಮೊನ್ನೆ ಸಿ ಒ ಮೇಡಮ್ ಅವರು ಬಂದಿದ್ದಾರೆ ಈಗ.
ಈ ಬಗ್ಗೆ ಈ ಹಿಂದೆ ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವ ಈ ತರ?
ಬಂದಿಲ್ಲ, ನನಗದೇ ಬೇಜಾರು. ನನ್ನ ಇಂಟೆನ್ಷನ್ ಏನು ಅಂದರೆ ಮಕ್ಕಳನ್ನಷ್ಟೇ ಸಪ್ರೇಟ್ ಕರೆದು ಏನಾದರೂ ತೊಂದರೆ ಇದೆಯಾ ಏನು ಅಂತ ಮಾತಾಡೋದು ನಾನು ಯಾವಾಗಲೂ ಅಭ್ಯಾಸ ಮಾಡ್ಕೊಂಡಿರೋದು. ಬಟ್ ಈ ಥರದ ವಿಷಯ ಎಲ್ಲೂ ನಮ್ಮ ಗಮನಕ್ಕೆ ಬಂದಿಲ್ಲ. ಸೊ I feel ನಂದು ನಂಬರ್ ಇನ್ನೂ ಶೇರ್ ಆಗಿಲ್ಲ ಎಲ್ಲ ಕಡೆ ಅಂತ. So I ensure that first ನಂದು ಡಿ ಸಿ ಅವ್ರದ್ದು ಎಸ್ ಪಿ ಅವ್ರದ್ದು ಫೋನ್ ನಂಬರ್ ಶೇರ್ ಆಗಲಿ. ಮಕ್ಕಳು ಅಲ್ಲಿದ್ದಾಗ ಮಾತಾಡಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಆಮೇಲಾದ್ರೂ ನಮಗೆ ಮಾಹಿತಿ ಕೊಡೋ ರೀತಿಯಲ್ಲಿ ಆಗಬೇಕಾಗತ್ತೆ. ಮತ್ತು ಇನ್ನು ಮೇಲೆ ಹೋದಾಗ ಹೆಚ್ಚಿನ ಆಸಕ್ತಿ ತಗೊಂಡು ನಾವು ಇದ್ರ ಬಗ್ಗೆ ವಿಚಾರಿಸಿ ನಾವು ಈ ಥರ ಏನಾದರೂ ತಪ್ಪುಗಳಿದ್ರೆ ಅದನ್ನ ಸರಿಪಡಿಸೋ ವ್ಯವಸ್ಥೆ ಮಾಡ್ತೀವಿ.
ಇಲ್ಲಿ ಮಕ್ಕಳಿಂದ ಮಾಡಿಸುವಂತ ಅನಿವಾರ್ಯತೆ ಏನಿತ್ತು ಅಂತ ಅಂದ್ರೆ ಸಿಬ್ಬಂದಿ.
ಅವಶ್ಯಕತೆ ಇಲ್ದಿದ್ದು, that is what. ಏನೇ ಇರಲಿ, ಈಗ ಬಂದಿದೆ ಅಂತೆ, ಸಕ್ಕಿಂಗ್ ಮಷೀನು ಬಂದು ಹೋಗಿದೆ ಅಂತೆ, ಎಲ್ಲ ಕ್ಲೀನ್ ಆಗಿದೆ. ಅದೇನೋ ಸ್ಟಕ್ ಆಗಿತ್ತು, ಅದನ್ನ ತೆಗ್ಸ್ಬೇಕು. ಅದಕ್ಕೂ ನಮ್ಮ ಏನು ಬೇಡ, ನಮ್ಮ ಪಿ ಡಿ ಒ ಕಾಲ್ ಮಾಡಿದ್ರೆ they will make arrangements.